ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. ಇಲ್ಲಿ ಸಾಕಷ್ಟು ಜನ 1BHK ಫ್ಲ್ಯಾಟಲ್ಲಿ ಸಾಕಷ್ಟು ಕಮೆಂಟ್ಗಳು ಕೇಳ್ತಾ ಇದ್ದಾರೆ. ಸರ್, ನಮ್ಮ ಬಿದ್ರಳ್ಳಿದು ಯಾವಾಗ ಕೊಡ್ತೀರಾ, ದೊಡ್ಡ ನಾನು ಮಂಗಳದ ಯಾವಾಗ ಕೊಡ್ತೀರಾ? ಖಂಡಿತವಾಗಿ ಅವರು ಬ್ಯಾಂಕ್ನವರೇ ನಿಮಗೆ ಪ್ರೊಸೆಸ್ಸಲ್ಲಿ ಈ ಖಾತಾ ಆದ ನಂತರ ನಿಮಗೆ ಅವರೇ ಫೋನ್ ಮಾಡ್ತಾರೆ. ಖಂಡಿತವಾಗಿ ನಿಮಗೆ ಅವೆಲ್ಲ ಕೊಡ್ತಾರೆ. ಆದಷ್ಟು ಪ್ರೊಸೆಸ್ಸಲ್ಲಿ ನಾವು ಬೇಗ ಪ್ರೊಸೆಸ್ ಮಾಡಿ ಎಲ್ಲರಿಗೂ ಲೋನ್ಗಳು ಕರಿತೀವಿ ಅಂತ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಏನೋ ಬಿಳಿ ಜಾಜಿಲು ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಅವ್ರ ಹೆಸರು ಮನು ದೇಸಾಯಿ ಪತಿ ಅವರು. ಇವರೊಂದು ಕಮೆಂಟ್ ಹಾಕಿದ್ದಾರೆ. ಅವ್ರ ಬಗ್ಗೆ ಒಂಚೂರು ನಿಮಗೆ ವಿವರ ಕೊಡ್ತೀನಿ. ಸರ್, ಬಿಳಿ ಜಾಜಿ ಸುಮಾರು 2 ವರ್ಷ ಆಯಿತು, ಕೆಲಸ ಶುರುವಾಗಿಲ್ಲ ಸರ್. ಅದಕ್ಕೆ ಬಿಳಿ ಜಾಜಿಯಲ್ಲಿ ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ರೆಡಿ ಇರೋ ಜಾಗದಲ್ಲಿ ನಾವು ತಗೋಬೋದಾ ಸರ್? ಇಲ್ಲ ಅಂದರೆ ನಾವು ಏನು ಮಾಡಬೇಕು ಹೇಳಿ ಸರ್ ಅಂತ ಇವರು ತಿಳಿಸ್ತಾ ಇದ್ದಾರೆ. ಅಂದರೆ ಇವರು ಕೇಳ್ತಿರೋ ಪ್ರಶ್ನೆ ಏನಂದರೆ, ನಾವು ಬಿಳಿಜಾಜಿಯಲ್ಲಿ ಆ ಫ್ಲ್ಯಾಟ್ಗಳು ಬುಕ್ ಮಾಡಿದ್ವಿ, 2 ವರ್ಷದಿಂದ ಕೆಲಸ ನಡೀತಾ ಇಲ್ಲ, ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ತಾಂಬೋದ ಅಂತ ಇವರು ಕೇಳ್ತಾ ಇದ್ದಾರೆ. ಮನುಪತಿ ದೇಸಾಯಿ ಅವರೇ, ನಾನು ನಮ್ಮ ಅಭಿಪ್ರಾಯ ತಿಳಿಸೋದಕ್ಕಿಂತ ನಿಮ್ಮ ಒಪಿನಿಯನ್ ಏನಾಗುತ್ತೆ ಅಂದರೆ, ನೀವು ಕ್ಯಾನ್ಸಲ್ ಮಾಡಿ ನಾವು ಬೇರೆ ಕಡೆ ತಾಂತೀವಿ ಅಂತ ನೀವು ತಿಳಿಸ್ತಾ ಇದ್ದೀರಾ. ಆ 1BHK flat ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಆಲ್ಮೋಸ್ಟ್ ಎಲ್ಲ ಬುಕ್ ಆಗ್ಬಿಟ್ಟಿದ್ದಾವೆ, ನಿಮಗೆ ಗೊತ್ತೇ ಇದೆ. ಈಗ ಒಂದು ಕಡೆ ಓಪನ್ ಬಿಟ್ಟರೆ, ಈಗ ಎಕ್ಸಾಂಪಲ್ ಮುದುಕದಹಳ್ಳಿ ಅಂತ ಒಂದು ಬಿಟ್ಟರು, ಅದು ಈಗೆಲ್ಲ ಆಲ್ಮೋಸ್ಟ್ ಕ್ಲೋಸ್ ಆಗ್ಬಿಟ್ಟಿದ್ದಾವೆ. ಅದೇ ಥರ ಈಗ ಜಾಸ್ತಿ ಆ ಥರ ಫ್ಲ್ಯಾಟ್ಗಳು ಸಿಗ್ತಾಯಿಲ್ಲ. ಒಂದು ಯಾವ್ದಾರು ಬಿಟ್ಟ ಅಂದರೆ ಅದು ಒಂದು 3 ಡೇಸ್ 4 ಡೇಸಲ್ಲೇ ಎಲ್ಲ ಬುಕ್ ಆಗಿರುತ್ತೆ 1BHK ಫ್ಲ್ಯಾಟ್ಗಳು. ನೀವೇನು ಕ್ಯಾನ್ಸಲ್ ಮಾಡಬೇಕು ಅಂತ ಇದ್ದೀರೋ ಸ್ವಲ್ಪ ಯೋಚನೆ ಮಾಡಿ ನೀವು ಮಾಡಿ. ಯಾಕೆಂದರೆ ನೀವು ಫ್ಲ್ಯಾಟ್ಗಳು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಒಂದು ಲೆಟ್ರ್ ಬರ್ಕೊಟ್ರೆ ನಿಮಗೆ ಕ್ಯಾನ್ಸಲ್ ಆಗುತ್ತೆ. 3 ಮಂತ್ಸ್ ಆದಮೇಲೆ ಅವರು ವಿಧಾನಸೌಧ ಹತ್ರ ಕಳಿಸಾದ್ಮೇಲೆ ನಂತರ ನಿಮಗೆ ಒಂದು 3 ಮಂತ್ಸ್ ಬೇಕಾಗುತ್ತೆ ನೀವು ಕ್ಯಾನ್ಸಲ್ ಮಾಡೋಕ್ಕೆ, ಅದು ನಿಮಗೆ ಒಂದು ಕ್ಯಾನ್ಸಲ್ ಆಗೋಕ್ಕೆ. ಹಾಗಾಗಿ ನೀವು 3 ತಿಂಗಳು ಆದ ನಂತರ ನೀವು ಇದೇ ಕಡೆ ಗ್ಯಾರಂಟಿ ಅಂತ ಹೇಳೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನೀವು ಒಂದು ಯಾವ್ದಾರ ಒಂದು ಕ್ಷೇತ್ರದಲ್ಲಿ, ನಾನು ಎಕ್ಸಾಂಪಲ್ ಹೇಳ್ತೀನಿ, ಈಗ ಕುಕ್ನಹಳ್ಳಿಯಲ್ಲಿ ನೀವು ಒಂದು ಫ್ಲ್ಯಾಟು ಖಾಲಿ ಇದೆ ಅಂತ ತೋರಿಸ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ. ಈಗ ನೀವೇ ನಾನು ಆ ಜಾಗದಲ್ಲಿ ನಾನು ಫ್ಲ್ಯಾಟು ಬುಕ್ ಮಾಡ್ಕೊಬಿಡ್ತೀನಿ, ಇದು ಕ್ಯಾನ್ಸಲ್ ಮಾಡಿ ಅಂತ. ಇದು ಕ್ಯಾನ್ಸಲ್ ಮಾಡೋಕ್ಕೆ ನೀವು ಅರ್ಜಿ ಕೊಡ್ತೀರ. ನೀವು ಅರ್ಜಿ ಕೊಡ್ತಿದ್ದಂಗೆ ನಿಮಗೆ ಇಮಿಡಿಯೇಟ್ಲಿ ಫ್ಲ್ಯಾಟ್ ಕ್ಯಾನ್ಸಲ್ ಆಗೋಲ್ಲ. ಮಿನಿಮಮ್ಮು 3 ತಿಂಗಳಾದರೂ ನಿಮ್ಗೆ ಬೇಕೇ ಬೇಕಾಗುತ್ತೆ. ಯಾಕೆಂದರೆ ಇವರು ಟಪಾಲ್ ಮುಖಾಂತರ ವಿಧಾನಸೌಧ ಹತ್ರ ಕಳಿಸ್ತಾರೆ. ಅಲ್ಲಿ ಓಕೆ ಆಗಿ ನಿಮ್ಮ ಕ್ಯಾನ್ಸಲ್, ನೀವು ಮಾಡಿರೋಂಥ ಕ್ಯಾನ್ಸಲ್ಲು ಕ್ಲೋಸ್ ಆಗಿ ನಿಮ್ಮ ಕೈಗೆ ಲೆಟ್ರ್ ಬರೋ ಅಷ್ಟರಲ್ಲಿ 3 ಮಂತ್ಸ್ ಆಗುತ್ತೆ. ಆ 3 ಮಂತ್ಸಿಗೆ ಇಲ್ಲಿ ಖಾಲಿ ಇರೋ ಅಂಥದ್ದು ಬೇರೆಯವ್ರು ಬುಕ್ ಮಾಡ್ಕೊಂಡಿದ್ರೆ ನಿಮಗೆ ಇತ್ತ ಇಲ್ಲೂ ಇಲ್ಲ, ಅತ್ತ ಅಲ್ಲೂ ಇಲ್ಲ, ಆ ಥರ ಪೊಸಿಷನಲ್ಲಿ ಆಗುತ್ತೆ. ನೀವು ಯೋಚನೆ ಮಾಡಿ ಕ್ಯಾನ್ಸಲ್ ಮಾಡಿ. ಇಲ್ಲ, ನಾವು ಈ ಜಾಗನೇ ಬೇಡ, ನಾವು ಕ್ಯಾನ್ಸಲ್ ಮಾಡಿರ್ತೀವಿ, ಬೇರೆ ಕಡೆ ನಾವು ನೋಡ್ಕೊತೀವಿ ಅಂದರೆ ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಯಾಕೆಂದರೆ ನಿಮ್ಮ ಅದೃಷ್ಟಕ್ಕೆ ಅಲ್ಲಿ ಫ್ಲ್ಯಾಟ್ಗಳು ಸಿಕ್ಕಿದ್ರೆ ಅದು ನಿಮ್ಮ ಅದೃಷ್ಟ. ಇಲ್ಲ ಮತ್ತೆ ನೀವು ಫ್ಲ್ಯಾಟ್ಗಳು ವೆಯ್ಟ್ ಮಾಡಲೇಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ವಿಧಾನಸೌಧ ಹತ್ರ ಸಾಕಷ್ಟು ಏನು ಚರ್ಚೆ ಮಾಡಿದ್ದಾರೆ. ಬೆಳಗಾವಿ ಚಳಿ ಅಧಿವೇಶನ ಅಂತ ಏನು ನಡೀತಾ ಇತ್ತು ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಮಿನಿಮಮ್ ನಾವು ಅವ್ರು ಏನು ತಿಳಿಸ್ತಾ ಇದ್ದಾರೆ ಅಂದರೆ 2026 ಮಾರ್ಚು ಎಂಡೊಳಗೆ ನಾವು ಏನು 40,000 ಮನೆಗಳಿದ್ದಾವೆ, 40,000 ಚಿಲ್ಲರೆ ಮನೆ ಸಾವಿರ ಮನೆಗಳು ಬ್ಯಾಲೆನ್ಸ್ ಇದ್ದಾವೋ ಕಂಪ್ಲೀಟಾಗಿ ನಾವು ಎಲ್ಲ ಕ್ಲೋಸ್ ಮಾಡಿ ಏನು ಬಡವರಿಗೆ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಎಲ್ಲ ಮನೆಗಳು ನಾವು ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ ಅವರು. ಏನೋ ಈ 4,417 ಮನೆಗಳು ರೆಡಿ ಇದ್ದಾವೆ, ಅವ್ರಿಗಾಗಲೇ ಬ್ಯಾಂಕ್ ಪ್ರೊಸೆಸ್ಸಲ್ಲಿ ನಡೀತಾ ಇದ್ದಾವೆ. ಆಲ್ಮೋಸ್ಟು ಎಲ್ಲ ಕೊಡ್ತೀವಿ, ಇನ್ನು ಸ್ವಲ್ಪ ದಿನ ಎಲ್ಲ ಕೊಟ್ಬಿಡ್ತೀವಿ ಅವ್ರಿಗೆ. ಲೋನ್ಗಳೆಲ್ಲ ಕ್ಲಿಯರ್ ಆದಮೇಲೆ ಒಂದು ತಿಂಗಳೊಳಗೆ 2 ತಿಂಗಳೊಳಗೆ ಅವ್ರಿಗೆ ಕ್ಲಿಯರ್ ಕೊಟ್ಬಿಡ್ತೀವಿ ಅವ್ರಿಗೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಏನು ಬ್ಯಾಲೆನ್ಸ್ ಇದ್ದಾವೆ ನಾವು 2026 ಮಾರ್ಚ್ ಒಳಗಡೆ ಹಂತ ಹಂತವಾಗಿ ನಾವು ಕೊಡ್ತೀವಿ, ಅಷ್ಟರೊಳಗೆ ಕಂಪ್ಲೀಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಇಲ್ಲಿ ಬಿಳಿಜಾಜಿದು ಯಾವಾಗ ಕೆಲಸ ಮಾಡ್ತಾರೆ ಅಂತ ನಿಖರವಾದ ಮಾಹಿತಿ ಇಲ್ಲ. ಯಾಕೆಂದರೆ ಅವ್ರು ಹೇಳಿದ್ರೆ ಶುರು ಮಾಡ್ತೀನಿ ಅಂತಾರೆ, ಡೇಟ್ ಕೊಡಲ್ಲ. ಖಂಡಿತವಾಗಿ ಇಷ್ಟು ಮಾತ್ರ ನಡೆಯುತ್ತೆ. ಒಟ್ಟಿನಲ್ಲಿ ಅವರು ಏನೇ ಬ್ಯಾಲೆನ್ಸ್ ಇರೋವೆಲ್ಲ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಬಿಳಿ ಜಾಜಿ ಪ್ರಾಜೆಕ್ಟು ಜಾಸ್ತಿ ಇದೆ ಅಲ್ಲಿ, ಸುಮಾರು 4,000 ಚಿಲ್ಲರೆ ಮನೆಗಳು ಪ್ರಾಜೆಕ್ಟ್ ಜಾಸ್ತಿ ಇದ್ದಾವೆ. ಅದು ಏನೇ ಕೆಲಸ ಶುರು ಮಾಡಿದ್ರು 2 ಇಯರ್ಸ್ ಅಂತೂ ಅದು ಬೇಕೇ ಬೇಕು. ಈ ಸ್ಟಾರ್ಟ್ ಮಾಡಿದ್ರೆ ಅಷ್ಟು ದೊಡ್ಡ ಪ್ರಾಜೆಕ್ಟ್ ಇದೊಂದು. ಯಾವುದು ಬಿಳಿ ಜಾಜಿ ಮತ್ತು ಬೆತ್ತನಕೆರೆ ಇವೆರಡು ದೊಡ್ಡ ಪ್ರಾಜೆಕ್ಟ್ಗಳು ಫ್ಲ್ಯಾಟ್ಗಳು ಅಂತ ನಾನು ತಿಳಿಸ್ತೀನಿ. ಹಾಗಾಗಿ ನೀವು ಕ್ಯಾನ್ಸಲ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡಿ ಕ್ಯಾನ್ಸಲ್ ಮಾಡಿ. ಯಾಕೆಂದರೆ ನಾನು ಕ್ಯಾನ್ಸಲ್ ಮಾಡಬೇಡ್ರಿ ಅಂತಲೂ ಹೇಳಲ್ಲ, ಕ್ಯಾನ್ಸಲ್ ಮಾಡಿರಿ ಅಂತಲೂ ಹೇಳಲ್ಲ. ಯಾಕೆಂದರೆ ಇಲ್ಲಿ ನಿಮಗೆ ಇಲ್ಲಿ ಒಂದು ಜಾಗದಲ್ಲಿ ಸಿಕ್ಕಿದೆ, ಮತ್ತು ಆ ಜಾಗ ಬಿಟ್ಟು ನೀವು ಬೇರೆ ಕಡೆ ಹೋದ್ರಂದರೆ ನಿಮಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಹಾಗಾಗಿ ಯೋಚನೆ ಮಾಡಿ. ನಿಮಗೆ ಇಲ್ಲ ನಮಗೆ ಪಕ್ಕ ಎಲ್ಲ ಯಾವ್ದಾರ ಒಂದು ಕಡೆ ಸಿಗಲಿ ಅಂತಂದರೆ ಅದು ನಿಮ್ಮ ಚಾಯ್ಸು. ಕ್ಯಾನ್ಸಲ್ ಮಾಡಿದರೆ ನೀವು ಮಾಡ್ಕೋಬೋದು. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಹೋಗಿ ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ, ಆಧಾರ್ ಕಾರ್ಡು ತಗೊಂಡೋಗಿ ಒಂದು ಲೆಟ್ರಲ್ಲಿ ಬರ್ಕೊಡಿ, ಖಂಡಿತವಾಗಿ ನಿಮಗೆ ಕ್ಯಾನ್ಸಲ್ ಮಾಡ್ತಾರೆ. ಬಟ್ ಆ ಸೆಲೆಕ್ಷನ್ ಮಾಡ್ಕೊಳ್ಳುವಾಗ ನೀವು ನೋಡಿ ಎಲ್ಲಿ ಖಾಲಿ ಇರ್ತವೆ ನೋಡಿ, ಯೋಚನೆ ಮಾಡಿ ಈ ನಿರ್ಧಾರ ತಾಳಿ. ಒಂದ್ಸರಿ ರಾಜೀವ್ ಗಾಂಧಿ ವಸತಿ ನಿಗಮ ಭೇಟಿ ಮಾಡಿ, ಅವ್ರು ಏನು ತಿಳಿಸ್ತಾರೋ ಒಂದ್ಸರಿ ವಿಸಿಟ್ ಮಾಡಿ. ಯಾಕೆಂದರೆ ನಮ್ಮ ಒಪಿನಿಯನು ನಾವು ತಿಳಿಸ್ತೀವಿ, ನೀವು ನೇರವಾಗಿ ಅವ್ರನ್ನೇ ಒಂದು ಸ್ವಲ್ಪ ಕೇಳ್ಕೊಂಡು ಯೋಚನೆ ಮಾಡಿ ಕ್ಯಾನ್ಸಲ್ ಮಾಡಿ ಅಂತ ನಾನು ಹೇಳೋದಿಷ್ಟು ನಿಮಗೆ ಹೇಳ್ತೀನಿ. ಲಕ್ಷ್ಮೀ ದೇಸಾಯಿಪತಿಯವರೇ ಅಲ್ಲ, ಮಧು ದೇಸಾಯಿಪತಿಯವರೇ ಅಂತ ನಾನು ತಿಳಿಸ್ತೀನಿ. ಬಿಳಿ ಜಾಜಿ ಸದ್ಯದಲ್ಲಿ ಕೆಲಸ ಇಲ್ಲ, ನಾನು ವಿಸಿಟ್ ಮಾಡ್ತಾ ಇರ್ತೀನಿ ಅಲ್ಲಿ ಆಗಾಗ. ಗೋವಿಂದಪುರ ಅಂತ ಫುಲ್ಲು ನಿಂತೇ ಹೋಗೈತೆ. ಬಿಳಿ ಜಾಜಿ ಆದರೂ ಸ್ವಲ್ಪ ಫ್ಲೋರ್ಗಳಿದ್ದಾವೆ, ಅಲ್ಲ ಏನೂ ಇಲ್ಲ, ಗಿಡಗಳು ಒಂದು ಬೆಳೆದಿದ್ದಾವೆ ಅಷ್ಟೇ ಅಂತಲೇ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಈಗ ನೆಕ್ಸ್ಟು ಕೆಂಚನ್ಪುರದಲ್ಲಿ ಒಬ್ಬರು ಕೇಳ್ತಾ ಇದ್ದಾರೆ, ಎಕ್ಸಲೆಂಟ್ ಅಂತ ಅವ್ರು ಕೇಳ್ತಾ ಇದ್ದಾರೆ. ಕೆಂಚಾಪುರದ ಯಾವಾಗ ಸರ್ ಅಂತ ಕೇಳ್ತಾ ಇದ್ದಾರೆ, ಯಾವಾಗ ಕೊಡ್ತಾರೆ ಅಂತ ಇವ್ರು ಕೇಳ್ತಾ ಇದ್ದಾರೆ. ಕೆಂಚಾಪುರದ್ದು ಸರ್ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಕೆಂಚಾಪುರದ ಈಗ ನಿಮಗೆ ಕೆಲಸ ಇಷ್ಟು ದಿನ ನಿಂತೋಗಿತ್ತು, ಈ ಕೆಲಸ ಶುರುವಾಗಿದೆ. ಸುತ್ತ ಕಾಂಪೌಂಡ್ ಕಟ್ತಾ ಇದ್ದಾರೆ, ಪೈಪ್ ಲೈನ್ ಹಾಕ್ತಾ ಇದ್ದಾರೆ, ಸಾಕಷ್ಟು ಅಲ್ಲಿ ಕೆಲಸ ನಡೀತಾ ಇದ್ದಾವೆ. ಸದ್ಯದಲ್ಲಿ ಏನು ರಸ್ತೆ 2 BH ಕಡೆ ರಸ್ತೆನೂ ಸಹ ರೋಡ್ಗಳು ರಸ್ತೆ ಹಾಕೋಕ್ಕೆ ಏರ್ಪಾಟ್ ಮಾಡ್ತಾಯಿದ್ದಾರೆ. ಸದ್ಯಕ್ಕೆ ಈಗ ಅಲ್ಲಿ ಏನು ಆ ಸುತ್ತ ಕಾಂಪೌಂಡ್ಗಳು ಹಾಕ್ತಾರೆ, ಒಳಗಡೆನೂ ಸಹ ಕೆಲಸ ನಡೀತಾ ಇದೆ, ಪೈಪ್ ಪ್ಲಂಬಿಂಗ್ ಕೆಲಸಗಳು ನಡೀತಾ ಇದ್ದಾವೆ. ಸದ್ಯಕ್ಕೆ ಅದು ಕೂಡ ಲಕ್ಷಣ ಆದಷ್ಟು ಬೇಗ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅವ್ರು ಜನವರಿ ಅಂದರೆ ಏಪ್ರಿಲ್ ಹತ್ತತ್ರ ಏಪ್ರಿಲ್ ಒಳಗೆ ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅದು ಈಗ ಹೇಳೋಕ್ಕಾಗಲ್ಲ, ಯಾವ ಡೇಟ್ ಕೊಡ್ತಾ ಇರ್ತಾರೆ, ಯಾವಾಗ ಮುಂದಕ್ಕೆ ಹೋಗಿ ಯಾವಾಗ ಬರುತ್ತೆ ಅಂತ. ಕನ್ಫರ್ಮ್ಗೆ ಕೊಡ್ತೀವಿ, ಸದ್ಯದಲ್ಲೇ ಮೇಳನ ನಾವು ಕರಿತೀವಿ ಅಂತ ತಿಳಿಸಿದ್ದಾರೆ ಅಂತಲೇ ನಾನು ತಿಳಿಸಿದೆ. ಒಟ್ಟಿನಲ್ಲಿ ಕೆಲಸ ನಡೀತಾ ಇದೆ ಕೆಂಚಾಪುರದ ಅಂತ. ಸದ್ಯದಲ್ಲೇ ನಿಮ್ಮ ಕೊಟ್ಟೆ ಕೊಡ್ತಾರೆ ಅಂತಲೇ ನಾನು ತಿಳಿಸ್ತೀನಿ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಫಸ್ಟು ಇನ್ನೂ ಸಾಕಷ್ಟು ಜನ ಕೇಳಿದ್ರಿ, ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ನಮಗೆ ದೊಡ್ಡನಾಗಮಂಗಲ ಕೊಡ್ತಾರೆ, ಬಿದ್ರಳ್ಳಿ ಯಾವಾಗ ಕೊಡ್ತಾರೆ. ಬಿದ್ರಳ್ಳಿಯಲ್ಲಿ ಸಾಕಷ್ಟು ಜನ ವಿಸಿಟ್ ಮಾಡಿ ಕೇಳಿದ್ದಾರೆ. ಅವರು ಇದೆ ಅವ್ರು ತಿಳಿಸೋದು ಏಪ್ರಿಲ್ ನಂತರ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ ಅಂತ ಅವ್ರು ತಿಳಿಸ್ತಾರೆ. ಬಟ್ ಇಲ್ಲಿ ಸರ್ಕಾರ ಕೊಡೋದು ವಸತಿಯವರು 2 ಮಂತ್ಸ್ 3 ಮಂತ್ಸ್ ಜಾಸ್ತಿನೇ ಆಗುತ್ತೆ, ಅವ್ರ ಡೇಟು ಅಂತೂ ಸಿಗೋಲ್ಲ. ಸದ್ಯಕ್ಕೆ ನಿಮಗೆ ಹೇಳೋದಿಷ್ಟೇ, ನಿಮಗೆ ಎಲ್ಲ ಫ್ಲ್ಯಾಟ್ಗಳು ಖಾತೆಗಳು ರೆಡಿ ಆದಮೇಲೆ ಅವರೇ ನಿಮಗೆ ಮೆಸೇಜ್ ಮಾಡ್ತಾರೆ, ಖಂಡಿತ ಡಿಮ್ಯಾಂಡ್ ಲೆಟ್ರ್ ನಿಮ್ಗೆ ಕಳಿಸ್ತಾರೆ. ನೀವು ಈ ಥರ ನಮಗೆ ಲೋನ್ ಪ್ರೊಸೆಸ್ ಅಲ್ಲಿ ಮಾಡಿಸ್ಕೊಂಡು ನೀವು ನಿಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲೇ ಖಾತೆ ಮೇನು ರೆಡಿಯಾಗಿರಬೇಕು, ಖಾತೆಗಳಾದಮೇಲೆ ನಿಮಗೆ ಆ ಮೆಸೇಜ್ ಖಂಡಿತವಾಗಿ ಬರುತ್ತೆ ಅಂತ ನಿಮ್ಗೆ ತಿಳಿಸ್ತೀನಿ. ನೀವು ಯಾವುದೇ ಒಂದು ಅಲ್ಲಿ ಇನ್ನು ಎಕ್ಸಾಂಪಲು ಮುದ್ದೇನಪಾಳ್ಯ ಆಗಿರ್ಬೋದು, ಪ್ರತಿಯೊಂದು ಯಾವುದೇ ಒಂದು ಕ್ಷೇತ್ರದಲ್ಲಿ ಮೇನ್ ಖಾತೆಗಳು ಆಗ್ಬಿಟ್ರೆ ಅಲ್ಲಿ ನಿಮಗೆ ಲೋನ್ ಪ್ರೊಸೆಸ್ಸಲ್ಲಿ ಕರೀತಾರೆ, ಕೆಲಸ ಶುರು ಮಾಡಿ ಅಂತ ನಾನು ತಿಳಿಸ್ತೀನಿ. ಇನ್ನು ಇತ್ತೀಚಿನ ದಿನಗಳಲ್ಲಿ ಗಾಣಿಗಳ್ಳಿದು ಕೇಳ್ತಾ ಇದ್ದಾರೆ. ಗಾಣಿಗಳ್ಳಿದು ಕೆಲಸ ನಡೀತಾ ಇದೆ, ಫ್ಲೋರ್ಗಳು ಮಾತ್ರ ನಡೀತಿದೆ, ಒಳಗಡೆ ಯಾವುದೋ ಕೆಲಸ ಅಲ್ಲಿ ನಡೀತಾ ಇಲ್ಲ. ಆ 2 BHK ಅಂತೂ ಫುಲ್ ನಿಂತೇ ಹೋಗಿದೆ, ಅಲ್ಲೇನು ಒಂದು ಡ್ರಾಪ್ ಕೆಲಸ ಇಲ್ಲ. 1 BHK ಆದರೂ ಸ್ವಲ್ಪ ಫ್ಲೋರ್ಗಳು ಕೆಲಸ ನಡೀತಾ ಇದ್ದಾವೆ. ಸದ್ಯಕ್ಕೆ ಅದು ಇನ್ನೂ ಲೇಟ್ ಆಗೋ ಲಕ್ಷಣಗಳು ಇದ್ದಾವೆ. ಅದು ಕೆಲಸ ಶುರು ಮಾಡಿದ್ರೆ 1 ಇಯರ್ ಆಗುತ್ತೆ. ಕೇಳಿದ್ರೆ ನಾವು ಕೊಡ್ತೀವಿ ಅಂತ ಇರ್ತಾರೆ ಅಷ್ಟೇ, ಇನ್ನೇನು ಅವರು ಹೇಳಲ್ಲ. ಶುರು ಮಾಡ್ತೀವಿ, ಕೆಲಸ ಮಾಡಿದ್ದೀವಿ, ನಿಧಾನಕ್ಕೆ ಕೊಡ್ತೀವಿ, ಸ್ವಲ್ಪ ದಿನದಲ್ಲಿ ಕೊಡ್ತೀವಿ ಅಂತ ತಿಳಿಸ್ತಾರೆ. ಅದು ನೋಡಬೇಕು, 1 ಇಯರ್ ಆಗ್ಬೋದು. ಆ ಥರ ಕೆಲಸ ಶುರು ಮಾಡಿದ್ರೆ 1 ಇಯರ್ ಅಂತೂ ಗ್ಯಾರಂಟಿ ಅಂತ ನಾನು ತಿಳಿಸ್ತೀನಿ. ಇತ್ತೀಚೆಗೆ ಏನು ಗೋವಿಂದಪುರದವರು ಜನನೂ ಕೇಳ್ತಾಯಿದ್ದಾರೆ. ಆ ಬೆತ್ತನಕೆರೆನೂ ಇತ್ತೀಚಿನ ದಿನಗಳಲ್ಲಿ ಎನ್ ಬ್ಲಾಕ್ ಯಾವಾಗ ಕೊಡ್ತಾರೆ ಅಂತಲೂ ಸಹ ಕೇಳಿದ್ರಿ. ನೀವೆಲ್ಲ ರೆಡಿ ಆಗಬೇಕು. ಅಲ್ಲಿ ಬೆತ್ತನಕೆರೆಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಟೈಲ್ಸ್ ಹಾಕ್ತಾಯಿದ್ದಾರೆ. ಈ ಕಡೆ ಬ್ಲಾಕ್ ಮುಗಿಸಿ ಇನ್ನೊಂದು ಎನ್ ಬ್ಲಾಕ್ ಮುಗಿಸಿ ಆ ಕಡೆ ಬ್ಲಾಕ್ ಸೈಡಲ್ಲಿ ಹಾಕ್ತಾಯಿದ್ದಾರೆ. ಮತ್ತು ಫ್ಲೋರ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಒಂದು 9ರಿಂದ 8, 10 ಎಲ್ಲ ಬ್ಲಾಕ್ಗಳಲ್ಲಿ ಫ್ಲೋರ್ಗಳು ಎದ್ದಿದ್ದಾವೆ. ಏನೋ ಒಟ್ಟಿನಲ್ಲಿ ಕೆಲಸ ನಡೀತಾ ಇದೆ ಬೆತ್ತನಕೆರೆಯಲ್ಲೂ. ಅಲ್ಲೂ ಯಾವ ರೀತಿ ಸ್ಟಾಪ್ ಆಗಿಲ್ಲ, ಕೆಲಸ ನಡೀತಾ ಇದೆ ಅಂತ ನಾನು ತಿಳಿಸ್ತೀನಿ. ಇನ್ನು ಸಾಕಷ್ಟು ಜನ ತೋಟಗೆರೆ ಆಗಿರ್ಬೋದು, ಅಲ್ಲೂ ಸಹ ಕೆಲಸ ನಡೀತಾ ಇದೆ. ಕುಕ್ನಳ್ಳದು ರೆಡಿ ಇದೆ. ಇತ್ತೀಚಿನ ದಿನಗಳದ್ದು ಏನು ಕೆಸನಹಳ್ಳಿಯವರು ಕೇಳ್ತಾಯಿದ್ರು.
ಖಂಡಿತವಾಗಿ ಎಲ್ಲ ಪ್ರೊಸೆಸ್ ಕೆಲಸ ನಡೀತಾ ಇರೋ ಅಂಥವು ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಇನ್ಮೇಲೆ ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಎಲ್ಲ ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ಖಂಡಿತವಾಗಿ ತಿಳಿಸಿದ್ದಾರೆ. ನಾವು ಆದಷ್ಟು ಕೊಡಲಿ ಅಂತಲೂ ಎಲ್ಲ ಕೇಳ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಏನು ಕೊಡ್ತಿರೋಂಥ ಫ್ಲ್ಯಾಟು ಚಿಕ್ಕಲ್ಲು ರಾಂಪುರ ಆಗಿರ್ಬೋದು, ಅಗ್ರಹಾರಪಾಳ್ಯ ಆಗಿರ್ಬೋದು, ಪಿಳ್ಳಹಳ್ಳಿ ಆಗಿರ್ಬೋದು, ದೇವಗಿರಿ ಆಗಿರ್ಬೋದು, ಗೂಳಿಮಂಡಲ 2BHK, Salenahalli ಆಗಿರ್ಬೋದು, ಇನ್ನೂ ಸಾಕಷ್ಟು ಎಲ್ಲ ಕೊಡ್ತಾ ಇದ್ದಾರೆ. ಇನ್ನು ಸುಮಾರು ಕಡೆ ಕೆಲಸ ಇದ್ದಾವೆ, ಇನ್ನು ಕೆಲವು ಕಡೆ ಕೆಲಸ ನಡೀತಾ ಇದ್ದಾವೆ. ಸದ್ಯಕ್ಕಂತೂ ನಿಮಗೆ ಏನು 1BHK flat ಸದ್ಯಕ್ಕೆ ಇರೋ ಅಂಥವು ಆದಷ್ಟು ನಾವು ಕೊಡ್ತೀವಿ ತಿಳಿಸಿದ್ರೆ 4017 ಮನೆಗಳು ನಾವು ಕೊಡ್ತೀವಿ. ಇನ್ನು ಮಿಕ್ಕಿದವು ನಾವು ಅವ್ರು ಹೇಳ್ದಂಗೆ 2026 ಒಳಗಡೆ ನಾವು ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ತಿಳಿಸಿದ್ದಾರೆ ಅಂತಲೇ ನಾನು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಏನೇ ವಿಷಯ ಅಪ್ಡೇಟ್ ಬಂದರು, ಸರ್ಕಾರದಿಂದ ಅಪ್ಡೇಟ್ ಬಂದರು ಮತ್ತು ಹೊಸದಾಗಿ ಫ್ಲ್ಯಾಟ್ಗಳು ಬಿಡುಗಡೆ ಆದರೂ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಯಾವ ಹೊಸ ಹೊಸ ಕ್ಷೇತ್ರದಲ್ಲಿ ಕಟ್ತಾ ಇರುವಂಥ ಜಾಗ ಹೆಸರು ಬಂದರೆ ನಿಮಗೆ ಖಂಡಿತ ಮಾಹಿತಿ ನಾನು ಕೊಡ್ಕೊಂಡು ಬರ್ತಾಯಿದ್ದೀನಿ. ಅದೇ ಥರ ಇನ್ನು ಮುಂದೆ ನಾನು ಕೊಡ್ತೀನಿ. ಹೊಸದಾಗಿ ನೋಡೋಂಥವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. 1BHK flat ಸಾಕಷ್ಟು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ರೀಸೆಂಟಾಗಿ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲೂ ನಿಮಗೆ ತಿಳಿಸಿದೆ. ಸಾಕಷ್ಟು ವಿಷಯಗಳು ನಿಮ್ಗೆ ತಿಳಿಸ್ತಾ ಇರ್ತೀನಿ, ಅದರಲ್ಲಿಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ.